ಎಲ್ಲ ನಮ್ಮ ಕಬ್ಬು ಬೆಳೆಗಾರರಿಗೆ ಏನ್ ತಿಳಿಸಾಕ್ತೇವಪ್ಪ ಅಂದ್ರ, ಶುಕ್ರವಾರ ದಿವಸ ಬಸವೇಶ್ವರ ಸಕ್ಕರೆ ಕಾರ್ಖಾನೆಗೆ ಎಲ್ಲ ನಮ್ಮ ಕಬ್ಬು ಬೆಳೆಗಾರ ಬರ್ಬೇಕು. ಊರಿಗೆ ಒಂದು ಒಬ್ಬೊಬ್ರು ಇಬ್ಬಿಬ್ಬರಾದ್ರೂ ಬರ್ಬೇಕು. ಯಾಕಪ್ಪ ಅಂದ್ರೆ ಇಲ್ಲಿ ಮಟ್ಟ ಯಾಕೆ ನಾವು ಈ ಕಾರ್ಖಾನೆಗೆ ಹೋಗ್ಲಾರ್ದ ಪ್ರಾರಂಭ ಇಟ್ಟಿದ್ದೇವಪ್ಪ ಕಾರ್ಖಾನೆ ಅಂದ್ರ, ಇವತ್ತ ಎಲ್ಲಾ ಕಡೆ ಏನು ಇವತ್ತು ಹೋರಾಟ ನಡೆದಿತ್ತು, ಆ ಹೋರಾಟ ಬಗೆಹರ್ಲಿ. ಏನೊಂದು ಬಿಲ್ ಫೈನಲ್ ಆಕತಿ, ಮುಧೋಳ ಬೆಳಗಾವ ಏನ್ ಬಿಲ್ ಫೈನಲ್ ಆಕತಿ, ಆ ಬಿಲ್ಲನ್ನ ಪ್ರತಿ ವರ್ಷನೂ ಬಸವೇಶ್ವರ ಸಕ್ಕರೆ ಕಾರ್ಖಾನೆ ಒಳಗೆ ಇಸ್ಕೋತ ಬಂದೆವು. ಅದಕ್ಕಾಗಿ ಅವು ಫೈನಲ್ ಅಲ್ಲ ಅಂತೇಳಿ ಒಂದು ಹಂತದಾಗಿತ್ತು. ಇವತ್ತ ಸಂಪೂರ್ಣವಾಗಿ ಎಲ್ಲ ಫೈನಲ್ ಅದು. ಮೊನ್ನೆ ಬಾಡಗಂಡಿ ಸಕ್ಕರೆ ಕಾರ್ಖಾನೆ ಕೂಡ ಹೋಗಿದ್ದೆವು. ಅಲ್ಲಿ ಕೂಡ ಈ ಬಸವೇಶ್ವರ ಕಾರ್ಖಾನೆಕಿನ ಒಂದೊಂದು 100 ರೂಪಾಯಿ ಕಡಿಮೆ ಹಾಕೋತ ಬಂದಿರೋ ಪ್ರತಿ ವರ್ಷ. ಈ ವರ್ಷ ಹಾಕಬೇಕಂತ ಅಲ್ಲಿ ಕೂಡ ನಾವು ಶಿವನಗೌಡರು ನಾವು ಕೂಡಿ ಬೀಳಗಿ ಮತ್ತು ನಮ್ಮ ಕೋಲಾರ ಭಾಗದ ರೈತರು ಹೋಗಿ ಅಲ್ಲಿ ಕೂಡ ಮನವಿ ಕೊಟ್ಟು ಅಲ್ಲಿ ಕೂಡ ತಿದ್ದುಪಡಿ ಆಗ್ಬೇಕಂತ ಹೇಳಿದ್ದೆವು. ಅಲ್ಲಿ ಕೂಡ ಸಂಪೂರ್ಣ ಇವತ್ತ 3200 ರೂಪಾಯಿ ಬಿಲ್ಲನ್ನು ಘೋಷಣೆ ಮಾಡ್ಯಾರ. ಒಂದನೇ ಕಂತ, ಎರಡನೇ ಕಂತಿಗೆ 50 ರೂಪಾಯಿ ಸರ್ಕಾರ, 50 ರೂಪಾಯಿ ಕಾರ್ಖಾನೆ ಅವ್ರು ಕೊಡ್ಬೇಕಂತಾಗೈತಿ. ಅದು ಕೂಡ 3300 ರೂಪಾಯಿ ಅಲ್ಲಿ ಸಂಪೂರ್ಣ ಆತು. ಬಸವೇಶ್ವರ ಸಕ್ಕರೆ ಕಾರ್ಖಾನೆ ಅವರು ಕೂಡ ಏನ ಇವರು ಕೂಡ 3200 ರೂಪಾಯಿ ಒಂದನೇ ಕಂತ, ಇನ್ 50-50 ಏನೈತಲ್ಲ ಸರ್ಕಾರ ಜೋಡಿ, ಅದನ್ನು ಕೂಡ ಎರಡನೇ ಕಂತ ಕೊಡ್ಬೇಕು. ಇವ್ರದ್ದು ಕೂಡ 3300 ರೂಪಾಯಿ ಕೊಡಬೇಕು. ಅದಕ್ಕಾಗಿ ಅವ್ರು ಏನು ಶುಕ್ರವಾರದೊಳಗಾಗಿ ಅವ್ರದ್ದು ಅಧಿಕೃತವಾಗಿ ಲೆಟರ್ ಬಿಟ್ರೆ ಕಾರ್ಖಾನೆಗೆ ನಾವು ಹೋಗೋದು ಬಂದ್ ಆಕತಿ. ಇಲ್ಲ ಅಂದ್ರ ಶುಕ್ರವಾರ ದಿವಸ ಕಬ್ಬು ಬೆಳೆಗಾರರು ಊರಿಗೆ ಇಬ್ಬಿಬ್ಬರಾಗ್ಲಿ ನಾಲ್ಕು ನಾಲ್ಕು ಮಂದಿ ಆಗ್ಲಿ ಬರ್ಬೇಕು. ಯಾಕಪ್ಪ ಅಂದ್ರೆ ಇನ್ನೂ ತನಕ ನಾವು ಕಾರ್ಖಾನೆಗೆ ಹೋಗಿ ಅವ್ರನ್ನ ಟಚ್ ಮಾಡಿಲ್ಲ. ಈ ಎಲ್ಲ ಬಿಲ್ ಫೈನಲ್ ಆದ್ಮೇಲೆ ದಿನ ಹೋಗುದು ಕಿರಿಕಿರಿ ಅದು ಇದು ಬೇಡ ಅಂತ ಬಿಟ್ಟಿದ್ದೆವು. ಶುಕ್ರವಾರ ದಿವಸ ಎಲ್ಲ ನಮ್ಮ ಕಬ್ಬು ಬೆಳೆಗಾರರು ಇವತ್ತ ಕೋಲಾರ ತಾಲೂಕ, ನಿಡಗುಂದಿ ತಾಲೂಕ, ಬಾಗೇವಾಡಿ ತಾಲೂಕು ಮತ್ತು ಬಬಲೇಶ್ವರ ತಾಲೂಕಿನ ಎಲ್ಲ ಕಬ್ಬು ಬೆಳೆಗಾರರು ಕೂಡ ಶುಕ್ರವಾರ 10 ಗಂಟೆಗೆ ಬಸವೇಶ್ವರ ಸಕ್ಕರೆ ಕಾರ್ಖಾನೆಗೆ ಒಳಗಡೆ ಬರ್ಬೇಕಂತೇಳಿ ಎಲ್ಲ ನಾವು ರೈತರಿಗೆ ಹೇಳಕತ್ತೇವೆ. ಸೋಮು ಕೋಲಾರ ತಾಲೂಕು ರೈತರು.